ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ರೋಹಿತ್ ಶರ್ಮಾ ರಿಲೇಟೆಡ್ ಮತ್ತು ಮುಂಬೈ ತಂಡದ ರಿಲೇಟೆಡ್ ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಇದು ಆರ್ ಸಿ ಬಿಗೂ ಕೂಡ ಸಂಬಂಧಪಟ್ಟಿದೆ ಅಂತ ಹೇಳಬೇಕು. ಏನಪ್ಪ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗೊತ್ತಿರ್ಬೋದು, two thousand twenty four I P ಎಲಲ್ಲಿ Rohit ಶರ್ಮಾನ ಮುಂಬೈ ತಂಡ ಕ್ಯಾಪ್ಟನ್ಸಿಂದ ಇಳಿಸಿತ್ತು. ಹಾರ್ದಿಕ್ ಪಾಂಡ್ಯನ ಟ್ರೇಡ್ ಮಾಡ್ಕೊಂಡು ಅವರಿಗೆ ಕ್ಯಾಪ್ಟನ್ಸಿಂದ ಕೊಟ್ಟರು ಅಂತ ಹೇಳಬೇಕು. ಜಿ ಟಿಯಿಂದ ಹಾರ್ದಿಕ್ ಪಾಂಡ್ಯ ಟ್ರೇಡ್ ಮಾಡ್ಕೊಂಡು ಕೊಟ್ಟರು. ಈಗ ಅವರು I P L ಆಡ್ತಾರೆ ಅಂದರೆ ಡೌಟ್ ಆಗಿ ಅಂತ ಹೇಳ್ಬೇಕು. ಹಾರ್ದಿಕ್ ಪಾಂಡ್ಯ ಈಗ ಮತ್ತೆ ಮುಂಬೈ ತಂಡ ರೋಹಿತ್ ಶರ್ಮಾಗೆ ಕ್ಯಾಪ್ಟನ್ಸಿ ಕೊಡ್ತು ಅಂತ ಹೇಳಬೇಕು. ಅದಕ್ಕಿಂತ ಮುಂಚೆ ಅವರೊಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರಂತೆ ಮುಂಬೈ ತಂಡದವರು, ನೀವು ವರ್ಲ್ಡ್ ಕಪ್ ಗೆದ್ದರೆ ಮಾತ್ರ ನಿಮಗೆ ಕ್ಯಾಪ್ಟನ್ಸಿ ಕೊಡ್ತೀವಿ, ಇಲ್ಲ ಅಂತಂದ್ರೆ ಕೊಡೋದಿಲ್ಲ ಅಂತ ಮುಂಬೈ ಫ್ರಾಂಚೈಸಿ ಅವರು ರೋಹಿತ್ ಶರ್ಮಾಗೆ ಮೊದಲೇ ಹೇಳ್ತಂತೆ. ರೋಹಿತ್ ಶರ್ಮಾಗೆ ಇದು ಆಲ್ರೆಡಿ ಮೊದಲೇ ಗೊತ್ತಂತೆ, ನಾನು ಮುಂಬೈ ತಂಡಕ್ಕೆ ಈ ವರ್ಷ ಕ್ಯಾಪ್ಟನ್ ಹಾಕೋದು ಆಗೋದಿಲ್ಲ ಅಂತ. ಯಾಕಂದ್ರೆ ವರ್ಲ್ಡ್ ಕಪ್ ಸೋತ್ರಲ್ಲ ಗುರು, ಆ ಕಾರಣದಾಗಿ ರೋಹಿತ್ ಶರ್ಮಾ ಅವರು ಹೇಳಿರೋ ಪ್ರಕಾರ ಈಗ ರೋಹಿತ್ ಶರ್ಮಾ ಅವರು ಮುಂಬೈ ತಂಡ ಬಿಡೋದಕ್ಕೆ ರೆಡಿ ಆಗಿತ್ತಂತೆ ಗುರು. ಆದರೆ ನಮ್ಮ ಸಚಿನ್ ತೆಂಡೂಲ್ಕರ್ ಅವರು, ನೀವು ಇದೊಂದು ವರ್ಷ ಮುಂಬೈ ತಂಡಕ್ಕೆ ಆಡಿ ನೋಡೋಣ, ಕಂಫರ್ಟಬಲ್ ಆಗಿಲ್ಲ ಅಂತಲೇ ಬೇರೆ ಫ್ರಾಂಚೈಸಿಗೆ ಹೋಗ್ಬೋದು, ಇದೊಂದು ವರ್ಷ ನೀವು ಮುಂಬೈ ತಂಡಕ್ಕೆ ಆಡಿ ಅಂತ ರೋಹಿತ್ ಶರ್ಮಾ ಅವರಿಗೆ ಸಚಿನ್ ತೆಂಡೂಲ್ಕರ್ ಹೇಳಿದಂತೆ ಗುರು. ರೋಹಿತ್ ಶರ್ಮಾ ಅವರು ಗೊತ್ತಿರ್ಬೋದು, I C L trophy ಗೆಲ್ಸ್ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾ ಏನಾರು ಆರ್ ಸಿ ಬಿಗೆ ಬತ್ತು ಅಂತಾರೆ, ಟ್ರೋಫಿ ಗೆಲ್ಸ್ಕೊಡೋದೇನೋ ಬೇಡ ಗುರು, ಆರ್ ಸಿ ಬಿ ಬಂದರೆ ಸಾಕು, ಆರ್ ಸಿ ಬಿ ಎತ್ಕೊಂಡು ಮೆರೆಸ್ತಾರೆ ರೋಹಿತ್ ಶರ್ಮಾ ಅಂತ ಹೇಳ್ಬೇಕು. ಆರ್ ಸಿ ಬಿ ಅಭಿಮಾನಿ, ಆರ್ ಸಿ ಬಿ ಕ್ರೇಜ್ ಆ ರೀತಿ ಇದೆ ಅಂತ ಹೇಳ್ಬೇಕು. ಶತ್ರುಗಳು ಬಂದರೂ ಕೂಡ ಎತ್ಕೊಂಡು ಮೆರೆಸೋ ಕೆಪಾಸಿಟಿ ನಮ್ಮ ತಂಡಕ್ಕಿದೆ ಅಂತ ಹೇಳ್ಬೇಕು. ನಮ್ಮ ಅಭಿಮಾನಿಗಳು ಕೊಡ್ತಾರೆ ಅಂತ ಹೇಳ್ಬೇಕು ಗುರು. ಇದ್ರ ಬಗ್ಗೆ ನೀವು ಹತ್ರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ಅಭಿಮಾನಿಗಳು ಬರಲಿ ಗುರು, ರೋಹಿತ್ ಬರಲಿ ಅಂತ ಹೇಳದೆ ಗುರು. ಒಂದೇ ರೋಹಿತ್ ಅಲ್ಲ ಗುರು, ಇನ್ನು ಬೇಕಾದ್ರೆ ಜಮಾಂದರ್ ಯಾರು ಆಟಗಾರರು, ರಿಟೈರ್ಮೆಂಟ್ ಆಗಿರೋ ಆಟಗಾರರು ಬರ್ತೀವಿ, ಸ ಯುವರಾಜ್ ಸಿಂಗ್ ಏನಾರು ಅವ್ರ್ಯಾರೋ ಬರ್ತಾರೆ, ಎ ಬಿ ಡಿ ಸರ್ ಬರ್ತು ಅಂತಂದರೆ ಬೇಕಾದ್ರೆ ಇನ್ನೂ ಮೆರೆದೋಯ್ತಾರೆ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ನೀವೇನಾದ್ರೂ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye.